ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನದ ನನ್ನ ಅಡುಗೆ ಮನೆಯ ಒಂದು ಸರಳ ರೆಸಿಪಿ ಅಂತ ಹೇಳಿದ್ರೆ ಬನ್ಸಿ ರವೆ, ಏನು ಉಪ್ಪಿಟ್ಟು ರವೆ ಸೇರಿಸ್ಬಿಟ್ಟು ನಾನು ಮಾಡೋಂಥ ಒಂದು ವಾಂಗೀಬಾತ್. ಬಿಳಿ ಮುಳುಗಾಯಿ, ಇದಕ್ಕೆ ಸ್ವಲ್ಪ ಒಂದು ಹಿಡಿ ಬಟಾಣಿ ಕಾಳು, ಹಸಿ ಬಟಾಣಿ ತೊಗೊಂಡಿದ್ದೀನಿ, ಉದ್ದುದ್ದ ಹೆಚ್ಕೊಂಡಿರೋಂಥ ಈರುಳ್ಳಿ, ಒಗ್ಗರಣೆಗೆ ಒಂದೆರಡು ಈ ಥರ ಮೆಣಸಿನ್ಕಾಯಿ, ಹಾಗೆ ಎಣ್ಣೆ, ಮತ್ತು ವಾಂಗೀಬಾತ್ ಪೌಡರು, ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು. ತುಂಬ ಸಾಮಾನು ಇದಕ್ಕೆ ಇದ್ದೇ ಇದೆ, ಇನ್ನೂ ಇದೆ ಸೇರಿಸೋಂಥದ್ದು. ನಾನು ಒಗ್ಗರಣೆ ಹಾಕ್ತಾ ಹಾಕ್ತಾ ತೋರಿಸ್ತೀನಿ. ಒಂಚೂರು ಹುಳಿ ನೆನೆಸಿಟ್ಕೊಂಡಿದ್ದೀನಿ. ಈಗ ಮಾಡೋ ವಿಧಾನ ಹೇಗೆ ಅಂತ ತೋರಿಸೋಣ. ಮಾಡೋದಿದೆಲ್ಲ ಜೋಡಿಸಿಟ್ಕೊಂಡ್ರೆ ಮಾಡೋದು ತುಂಬ ಸುಲಭ ಇದೆ. ಮತ್ತು ನನ್ನ ನೆಕ್ಸ್ಟು ವಿಡಿಯೋ ವಾಂಗೀಬಾತ್ ಪೌಡ್ರದ್ದು ಕೂಡ ಆಗಿರುತ್ತೆ. ಈಗ ಪೌಡ್ರು ನಾನು ಮಾಡ್ಕೊಂಡಿರೋದ್ರೊಳಗೆ ಒಂದು ಸ್ವಲ್ಪ ತೆಗೆದಿಟ್ಕೊಂಡು ರವೆ ಸೇರಿಸ್ಬಿಟ್ಟು ಮಾಡೋಂಥದ್ದು. ಈಗ ಈ ರವೆನ ಹುರಿದು ಒಂಚೂರು ಬೇರೆ ಇಟ್ಕೋಬೇಕು. ಎಣ್ಣೆಲೆ ಒಂದು ಎರಡು ಸ್ಪೂನು ಎಣ್ಣೆ ಹಾಕಿ ಘಮ ಘಮ ಬರೋ ಹಾಗೆ ಅದನ್ನು ಹುರಿದು ಬೇರೆ ಇಟ್ಕೊಂಡು ಇದೆಲ್ಲ ಒಗ್ಗರಣೆ ಹಾಕ್ಕೊಂಡು ವಾಂಗೀಬಾತ್ ಮಾಡೋಂಥದ್ದು. ಬನ್ನಿ ಮಾಡೋದು ಹೇಗೆ ನೋಡೋಣ. ಒಂದು ಈ ಥರ ಬಾಣಲೆ ಇಟ್ಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಇದಕ್ಕೆ ಹಾಕಿದ್ದೆ. ನಮಗೆ ಎಷ್ಟು ಉಪ್ಪಿಟ್ಟಿಗೆ ರವೆ ಬೇಕೋ ಅಷ್ಟು. ನಾನು ಒಂದು ಪಾವಷ್ಟು ರವೆ ಹಾಕಿ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹೀಗೆ ಒಂದು ಸ್ವಲ್ಪ ಕೆಂಪಗೆ ಹುರ್ಕೊಂಡು ಇಟ್ಕೊಳ್ಳೋದು. ಕೆಂಪು ಹುರ್ಕೊಂಡು ಇದನ್ನು ಒಂದು ಸಪ್ರೇಟ್ ತೆಗೆದಿಟ್ಕೋಬೇಕು. ನೋಡಿ, ಇದು ಘಮ ಘಮ ಬರೋ ಹಾಗೆ ಹುರ್ಕೊಂಡಾಗಿದೆ. ಈಗ ವಾಂಗಿಬಾತಿಗೆ ಎಲ್ಲ ಒಗ್ಗರಣೆ, ಅಂದರೆ ಒಗ್ಗರಣೆ ಅಂದರೆ ಬೇರೆದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು ಹೇಗೆ ಅಂತ ನೋಡೋಣ. ರವೆ ಒಂದು ಕಡೆ ಹುರಿದು ಇಟ್ಕೊಂಡಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಒಂದು ಸ್ವಲ್ಪ ಮೀಡಿಯಮ್ ಉರಿ ಮಾಡಿಕೊಂಡು ಇದೆಲ್ಲ ಬಾಡಿಸ್ಕೊಳ್ಳೋವಂಥದ್ದು. ಈಗ ಒಂದು ಅರ್ಧಂಬರ್ಧ ಇದೆಲ್ಲ ಕಾಯ್ತಿದ್ದಂಗೆ ಒಂದು ಹಿಡಿ ಬಟಾಣಿ, ಹಸಿ ಬಟಾಣಿ ಹಾಕಿದ್ದೀನಿ.
ಹಾಗೆ ಹೆಚ್ಕೊಂಡು ಇದು ಏನು ಬ್ರಿಂಜಾಲ್ ಬಿಳಿ ಬದನೆಕಾಯಿ ಹಾಕ್ತಿದ್ದೀನಿ. ಮೈಸೂರು ಮುಳುಗಾಯಿ ಅಂತಾರಲ್ಲ, ಉದ್ದ ಮುಳುಗಾಯಿ ಅದು. ಅದಕ್ಕೆ ವಾಂಗಿಬಾತ್ ಮುಳುಗಾಯಿ ಅಂತಲೇ ಕರಿತೀವಿ ನಾವು. ನಾನು ಇವತ್ತು ಬನ್ಸಿ ರವೆಯಲ್ಲಿ ಮಾಡ್ತಿರೋದು. ಹಾಗೆ ಅನ್ನದ ಅಕ್ಕಿ ಅನ್ನ ಹುಡಿ ಹುಡಿ ಉದ್ರುದ್ರು ಅನ್ನ ಮಾಡ್ಕೊಂಡು ಕೂಡ ವಾಂಗಿಬಾತು ಆ ಥರ ಮಾಡ್ಕೊಳ್ಳೋದು. ಅದು ಮಧ್ಯಾಹ್ನದ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಚೆನ್ನಾಗೆ ಬಾಡ್ತು ಇದು. ಏನು ಬ್ರಿಂಜಾಲು ಬಿಳಿ ಬದನೆ ಹಾಗೂ ಈ ಬಟಾಣಿ ಕಾಳು, ಹಸಿ ಬಟಾಣಿ, ಇದು ಸ್ವಲ್ಪ ಸಣ್ಣ ಒಂದು ಮೀಡಿಯಮ್ ಉರಿ ಮಾಡಿಕೊಂಡು ಈ ಒಗ್ಗರಣೆ ಈ ಎಣ್ಣೆ ಒಳಗೆ ಬಾಡಿಸ್ಕೊಂಡಾಗ ಅದರಲ್ಲೇ ಬೆಂದೋಗ್ಬಿಟ್ಟಿರುತ್ತೆ, ಏನು ಹಾರ್ಡಲ್ಲ. ಹಾಗಾಗಿ ಈಗ ನಾನು ನಾನು ಹುಣಸೆ ಹಣ್ಣು ನೀರು ಹಾಕ್ತೀನಿ, ಆದರೂ ಸ್ವಲ್ಪ ಇದೊಂದು ಸಿಹಿ ಟೊಮೊಟೊ, ಒಂದು ಟೊಮೊಟೊ ಹಾಕ್ತೀನಿ ಇದಕ್ಕೆ. ಇಷ್ಟೆಲ್ಲ ಹಾಕಿ ಇದ್ರ ಜೊತೆ ಟೊಮೊಟೊ ಹಾಕಲೇಬೇಕು ಅಂತ ಹಾಕೋದು. ಕೆಲವ್ರು ಬರೀ ಹುಣಸೆ ಹಣ್ಣು ನೀರು ಟೊಮೊಟೊ ಹಾಕದೇನೂ ಮಾಡ್ತಾರೆ. ಅದು ಅನ್ನಕ್ಕೆಲ್ಲ ಅನ್ನದ್ದು ವಾಂಗಿಬಾತ್ ಮಾಡ್ಬೇಕಾದ್ರೆ ಚೆನ್ನಾಗಿರುತ್ತೆ. ಇದು ರವೆ ಉಪ್ ರವೆದು ಉಪ್ಪಿಟ್ಟು ರವೆ ಒಳಗೆ ವಾಂಗಿಬಾತ್ ಮಾಡೋದ್ರಿಂದ ಒಂದು ಸಣ್ಣ ಟೊಮೊಟೊ ಹಾಕಿದ್ದೀನಿ. ಹಾಗೆ ಒಂದು ಚೂರು ಅರಿಶಿನ ಹಾಕೋಣ. ನಾನು ಇದೇ ಹೊತ್ತಿಗೆ ಇಲ್ಲಿ ನೀರು ಕಾಯಿಸಿಟ್ಕೊಂಡಿದ್ದೀನಿ. ಇದು ನಾನು ಹಸಿ ನೀರು ಅಂದರೆ ತಣ್ಣ ನೀರು ಹಾಕಲ್ಲ ಇದಕ್ಕೆ. ಕೊಂಡ್ರೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಬೋದು. ನೋಡಿ, ಈ ಒಗ್ಗರಣೆಗೆ ಏನೇ ಒಗ್ಗರಣೆ ಎಲ್ಲ ಬೇಯ್ತಲ್ಲ, ಈ ರವೆ ಹುರಿದಿಟ್ಕೊಂಡಿದ್ದು ಕೂಡ ಇದ್ರ ಜೊತೆ ಹೀಗೆ ಹಾಕ್ಬಿಟ್ಟು ಆಮೇಲೆ ವಾಂಗಿಬಾತ್ ಪೌಡ್ರು ಎರಡು ಸ್ಪೂನ್ ಹಾಕಿದ್ದೀನಿ. ಇನ್ನೊಂದ್ಸಲಿ ಇದರೊಳಗೆ ಎಲ್ಲ ಮಾಡಿಬಿಟ್ಟು ನಾನೇನು ನೀರು ಕುದಿಸಿಟ್ಟಿರ್ತೀನಲ್ಲ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ರುಚಿಗೆ ಇದಕ್ಕೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಒಂದು ಸ್ವಲ್ಪ ಕಾಯಿ ತುರಿ, ಲಾಸ್ಟಿಗೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಇದಾದಮೇಲೆ ಉದುರಿಸೋಂಥದ್ದು. ನೋಡೋಣ ಈಗ. ನೋಡಿ, ಈಗಾಗಲೇ ವಾಂಗಿಬಾತ್ ಪುಡಿ ಸೇರಿಸಿರೋದ್ರಿಂದ ವಾಂಗಿಬಾತ್ ಸುವಾಸನೆ ಬರ್ತಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ಉಪ್ಪು ಜಾಸ್ತಿ ಕೂಡ ಆದರೆ ಚೆನ್ನಾಗಿರಲ್ಲ ಇದು. ಹಾಗಾಗಿ ಒಂದು ಹದವಾಗಿ ಇದಕ್ಕೆ ಸರಿಯಾಗಿ ಹಿಡಿಸೋ ಹಾಗೆ ಉಪ್ಪನ್ನು ಸ್ವಲ್ಪ ಎಚ್ಚರಿಕೆಯಿಂದ ಹಾಕಿ ಇಲ್ಲೇ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಆಮೇಲೆ ನಾನು ಸ್ವಲ್ಪ ಹುಣಸೆ ಹಣ್ಣು ನೀರನ್ನು ಒಂಚೂರು ಹಿಂಡಿಟ್ಕೊಂಡಿದ್ದೆ, ಇದೊಂಚೂರು ಸೇರಿಸ್ತಿದ್ದೀನಿ. ಈಗ ನೋಡಿ, ನಾನು ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ತೀನಿ. ಏನೋ ಇದು ಕುದಿಯೋ ನೀರಿದು, ನಮ್ಮ ಕಡೆ ನೀರು ಕುದಿಸಿಟ್ಕೊಂಡಿದ್ದೀನಲ್ಲ ಅದು. ತಣ್ಣ ನೀರು ಹಾಕ್ಬಿಟ್ರೆ ಇದೆಲ್ಲ ಒಂಥರ ಎಂಥದ ಹೇಳ್ತಾರೆ, ಅರ್ಗಚ್ಚು ಹೋಯ್ತು ಅಂತ, ಆ ಥರ ಆಗಬಾರ್ದು.
ಇದು ತುಂಬ ಮೆತ್ತಗೂ ಅಲ್ಲ, ತುಂಬ ಗೆಡ್ಡೆ ಗೆಡ್ಡೆ ಅಂತಾರಲ್ಲ ಆ ಥರನೂ ಆಗಬಾರ್ದು. ಉದ್ರುದ್ರಾಗಿದ್ದರೆ ತುಂಬ ಚೆನ್ನಾಗಿರುತ್ತಿದು. ಈಗ ಇದಕ್ಕೆ ಮುಚ್ಚಿಟ್ಬಿಟ್ಟು ಸ್ವಲ್ಪ ನೀರು ಉರ್ಸುತ್ತೆ. ಮುಚ್ಚಿಟ್ಟು ಒಂದು ಮೀಡಿಯಮ್ ಉರಿ ಮಾಡಿ ಮುಚ್ಚಿಟ್ಟು ಇದು ಅರಳಿ ಬೆಂದ ನಂತರ ಇದಕ್ಕೆ ಈಗ ಒಂಚೂರು ಬೆಲ್ಲ ಸೇರಿಸ್ತೀನಿ. ಸ್ವಲ್ಪ ಬೆಲ್ಲ ಬೇಕಿದಕ್ಕೆ. ಆ ನಂತರ ಇದಕ್ಕೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋದು. ಸ್ವಲ್ಪ ಜೋನೆ ಬೆಲ್ಲ ಹಾಕ್ತಾಯಿದ್ದೀನಿ ಇದಕ್ಕೆ, ತುಂಬ ಏನು ಸಿಹಿ ಬೇಡ. ಈಗ ಇದಕ್ಕೆ ಮುಚ್ಚಿಟ್ಟಿದ್ದೀನಿ. ಇದು ಸಣ್ಣ ಉರಿಲಿ ಅರಳಿಕೊಂಡ ನಂತರ ಇದಕ್ಕೆ ಕಾಯಿ ತುರಿ ಹಾಗೂ ಕೊತ್ತಂಬರಿ ಸೊಪ್ಪು ಹಾಕೋದು. ನೋಡಿ, ಈಗ ವಾಂಗಿಬಾತು ಅರಳಿ ಬೆಂದಿದೆ. ಅದು ಕೆತ್ಕಕ್ಕೂ ಮುಂಚೆ ಈ ಥರ ಕೊತ್ತಂಬರಿ ಸೊಪ್ಪು ಇದೇನು ಈ ಹಬೆಲೇ ಬೆಂದ್ಬಿಡುತ್ತೆ, ಮತ್ತು ಸ್ವಲ್ಪ ಹಸಿ ಹಸಿ ಸಿಕ್ಕಿದ್ರೂ ಚ ಅದು ರುಚಿಯಾಗಿರುತ್ತೆ. ಹಾಗೆ ಒಂದಿಷ್ಟು ಕಾಯಿ ತುರಿ, ಹಸಿ ಕಾಯಿ ತುರಿ, ಒಣಕೊಬ್ಬರಿ ತುರಿನೂ ಬೇಕಾದ್ರೆ ಹಾಕ್ಬೋದು. ಈಗ ಇದನ್ನು ಎಲ್ಲ ಸೇರಿಸಿ ಕೆತ್ಕಿಡೋಣ. ನೋಡಿ, ಈಗ ವಾಂಗಿಬಾತು ಸಂಪೂರ್ಣ ಆಯಿತು. ತುಂಬ ಪರ್ಫೆಕ್ಟಾಗಿ ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಾಗಿದೆ. ಚೂರು ನಾನು ರುಚಿ ನೋಡಿದೆ. ನೋಡಿ, ಹೀಗೆ ಅರಳು ಬೆಂದಿದೆಯಲ್ಲ, ಎಲ್ಲ ಹಾಕಾಯ್ತಲ್ಲ. ಒಂದು ನಿಮಿಷ ನಾವು ಮುಚ್ಚಿಟ್ಬಿಟ್ರೆ ಆಮೇಲೆ ಸರ್ವ್ ಮಾಡೋಂಥದ್ದು. ನೋಡಿ, ಬರೀ ಒಂದು ಪಾವು ರವೆ ಒಳಗೆ ಎಷ್ಟು ಆಗಿದೆ ಅಂತ ಒಂದು ನಾಲ್ಕು ಜನ ಅಂತೂ ಫುಲ್ ತಿನ್ಬೋದು ಇದು. ಇದೆಲ್ಲ ಅಷ್ಟೇ, ತಿಂಡಿಗಳನ್ನು ಸ್ವಲ್ಪ ನಾವೇನು ಅಳತೆ ಇಷ್ಟೇ ಅಂತ ಮಾಡಿರಲ್ಲ. ಮಾಡ್ಬೇಕಾರೆ ಜನ ಎರಡು ಜನನೋ ಮೂರು ಜನ ಇದ್ದರೆ ಆ ಟೈಮಿಗೆ ಇನ್ಯಾರೋ ಒಬ್ಬರು ಬರೋರು ಇರ್ತಾರೆ, ಯಾರೋ ನೆಂಟರೋ ಬಂಧು ಮಿತ್ರರು ಯಾರೋ ಒಬ್ಬರು ಬರ್ತಾರೆ, ಎಲ್ಲ ಒಂದು ಸ್ವಲ್ಪ. ಹಾಗಾಗಿ ತಿಂಡಿ ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ಅದು ಬೆಳಗ್ಗೆ ಏನಾದರೂ ಉಳೀತು ಅಂದರೂ ಮಧ್ಯಾಹ್ನಕ್ಕೆ ಸೇವನೆ ಮಾಡ್ಬೋದು. ರಾತ್ರಿ ಆಹಾರ ಉಳಿಯಂಗೆ ಮಾಡಬಾರ್ದು ಅಷ್ಟೇ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನ್ನ ಬನ್ಸಿ ರವೆ ಅಂದರೆ ಉಪ್ಪಿಟ್ಟು ರವೆಯ ವಾಂಗಿಬಾತು ಹೇಗೆ ಆಯಿತು ಅಂತ ಹೇಳಿ ಇದನ್ನು ಸರ್ವ್ ಮಾಡೋದೊಂದು ನಾನು ತೋರಿಸ್ತೀನಿ. ಏನಿಲ್ಲ, ಸರ್ವ್ ಮಾಡೋದು ಇದು ಸರ್ವ್ ಮಾಡೋಕ್ಕೆ ಮಾಡೋದು, ಆದರೆ ಒಂದು ವಿಡಿಯೋದ ಒಂದು ಅಂದ ಹೆಚ್ಚಲಿ ಅನ್ನೋದಕ್ಕೋಸ್ಕರ ಅದು ತಟ್ಟೆಗೆ ಹಾಕಿ ತೋರಿಸೋದು ಅಷ್ಟೇ ಹೊರತು ಇನ್ನೇನಿಲ್ಲ. ನಿಮಗೆ ನನ್ನ ಈ ಬನ್ಸಿ ರವೆಯ ವಾಂಗಿಬಾತು ನಿಮ್ಮ ಮಾಡೋ ಮಿದ ವಿಧಾನ, ಮೆಥಡ್ಡು ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ನೆಕ್ಸ್ಟ್ ನನ್ನ ವಿಡಿಯೋ ವಾಂಗಿಬಾತ್ ಪೌಡ್ರು ಹೇಗೆಲ್ಲ ಜೋಡಿಸಿಟ್ಟು ಅರ್ಧಂಬರ್ಧ ಮಾಡಿಟ್ಟಿದ್ದೀನಿ, ಅದನ್ನು ನೆಕ್ಸ್ಟ್ ವಿಡಿಯೋ ನಾನು ವಾಂಗಿಬಾತ್ ಪೌಡ್ರು, ಯಾಕಂದರೆ ನಾನು ಹದಿನೈದು ದಿನಕ್ಕಾಗಷ್ಟು ತಿಂಗಳಿಗಾಗಷ್ಟು ಮಾಡಿಟ್ಕೊತೀನಿ. ಇದು ಬರೀ ರವೆದಷ್ಟೇ ಅಲ್ಲ ಮಾಡೋದು, ಅನ್ನದ್ದು ಆಗಿಂದಾಗೆ ಮಾಡ್ತಿರ್ತೀವಿ. ನಮ್ಮ ಮನೆ ಹತ್ರ ಇಲ್ಲಿ ಈ ಬಿಳಿ ಬದನೆಕಾಯಿ ಅಂತೂ ಅಷ್ಟು ಚೆನ್ನಾಗಿ ಸಿಗುತ್ತೆ, ಅದು ನೋಡ್ತಿದ್ದಂಗೆ ಇದನ್ನು ಮಾಡಬೇಕಂತ ಆ ಗೊಜ್ಜು ಮಾಡ್ಕೊಂಬಿಟ್ಟು ವಾಂಗಿಬಾತ್ ಪೌಡ್ರು ಒಂದು ಇದ್ದುಬಿಟ್ರೆ ಗೊಜ್ಜು ಮಾಡಿಕೊಂಡು ಅನ್ನ ಕಲಿಸ್ಕೊಳ್ಳೋಂಥದ್ದು, ಅದು ಸ್ವಲ್ಪ ಬೇರೆ ಮೆಥಡ್ ಇರುತ್ತೆ. ನಾವು ಅನ್ನದ್ದು ಮಾಡೋದಾದರೆ ಸ್ವಲ್ಪ ಕಡಲೆ ಬೀಜ ಇಂಥದ್ದೆಲ್ಲ ಹಾಕ್ತೀವಿ. ಅದು ನೆಕ್ಸ್ಟ್ ವಿಡಿಯೋ ನಾನು ವಾಂಗಿಬಾತ್ ಪೌಡ್ರ್ ತೋರಿಸ್ತಿದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಈ ವಾಂಗಿಬಾತ್ ಪೌಡ್ರು, ವಾಂಗಿಬಾತ್ ಬನ್ಸಿ ರವೆಯ ವಾಂಗಿಬಾತ್ ಮಾಡೋ ವಿಧಾನ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.